ಪತ್ರಿಕಾ ಮಾಧ್ಯಮದ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ನಮ್ಮ ಪ್ರೀತಿಯ ಸ್ನೇಹಿತರೇ, ಚುನಾವಣೆಗೆ ಇನ್ನು ಲೋಕಸಭಾ ಚುನಾವಣೆಗೆ ಇನ್ನು ಒಂಬತ್ತು ದಿನ ಉಳಿದಿದೆ. ಪ್ರಚಾರದ ಕಾವು ದಿನೇ ದಿನೇ ಏರ್ತಾ ಇದೆ, ಬಿಸಿಲಿನ ಜಳಸ ಅದೇ ರೀತಿ ಏರ್ತಾ ಇದೆ. ಈಗಾಗಲೇ ನಾಮಪತ್ರ ಸಲ್ಲಿಸುವ ಮುಂಚೆಯೇ ನಮ್ಮ ಅಭ್ಯರ್ಥಿ ಪದ್ಮರಾಜರವರು ಬೆಳ್ತಂಗಡಿಗೆ ಬಂದು ಈಗಾಗಲೇ ಎಲ್ಲ ಕಾರ್ಯಕರ್ತರನ್ನು ಉದ್ದೇಶಿಸಿ ಕಾರ್ಯಕರ್ತರ ಹಿರಿಯರ ಆಶೀರ್ವಾದ ಪಡೆದುಕೊಂಡು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ತದನಂತರ ನಮ್ಮ ಬೆಳ್ತಂಗಡಿಯ ನಮ್ಮ ಪಕ್ಷದ ನಾಯಕರು, ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ರವರು ಮತ್ತು ಉಭಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬೆಳ್ತಂಗಡಿ ತಾಲೂಕಿನ ಎಂಬತ್ತೊಂದು ಗ್ರಾಮಗಳಿಗೂ ತೆರಳಿ ಎಲ್ಲ ಇನ್ನೂರ ನಲವತ್ತೊಂದು ಬೂತುಗಳಲ್ಲೂ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಯನ್ನು ನಡೆಸಿ ಚುನಾವಣೆಯ ಕಾರ್ಯತಂತ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇದೀಗ ನಾಳೆ ಅಂದರೆ ಹದಿನೇಳನೇ ತಾರೀಕು ಬುಧವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ರಾತ್ರಿ ಎಂಟು ಗಂಟೆವರೆಗೂ ಬೆಳ್ತಂಗಡಿ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿ ಪದ್ಮರಾಜ ಆರ್ ಪೂಜಾರಿಯವರು ಮಿಂಚಿನ ಪ್ರವಾಸವನ್ನು ಕೈಗೊಳ್ಳಲಿಕ್ಕಿದ್ದಾರೆ. ಬೆಳಿಗ್ಗೆ ಏಳು ಗಂಟೆಗೆ ಅವರು ಹೊಸಂಗಡಿಗೆ ಅವರ ಆಗಮನ ಆಗ್ತದೆ. ಹೊಸಂಗಡಿ ಫ್ರೆಂಡ್ಸ್ ಕ್ಲಬ್ ವತಿಯಿಂದ ಅವರನ್ನು ಸ್ವಾಗತ ಮಾಡಲಿಕ್ಕೆ ಆಗ್ತದೆ. ಅಲ್ಲಿಂದ ಅವರು ವೇಣೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತೆರಳಿ ಅಲ್ಲಿಂದ ನಾರಾವಿ ಸೂರ್ಯನಾರಾಯಣ ದೇವಸ್ಥಾನ ಮತ್ತು ಚರ್ಚ್ಗೆ, ಧಾರ್ಮಿಕ ಕೇಂದ್ರಗಳಿಗೆ ಭೇಟಿಯನ್ನು ಕೊಟ್ಟು ಹನ್ನೊಂದು ಗಂಟೆಗೆ ಸರಿಯಾಗಿ ಅಳದಂಗಡಿಗೆ ಸಾರ್ವಜನಿಕ ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತಾರೆ. ಸರಿಯಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಳದಂಗಡಿಯಲ್ಲಿ ಬಹಿರಂಗ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪದ್ಮರಾಜನವರೊಟ್ಟಿಗೆ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳು, ಪ್ರಖರ ವಾಗ್ಮಿಗಳಾದ ನಿಕೇತ್ ರಾಜ್ ಮೌರ್ಯರವರು ಬರ್ತಾರೆ. ಇನ್ನೊಬ್ಬ ಸಾಮಾಜಿಕ ಚಿಂತಕ, ಹೋರಾಟಗಾರ, ವಾಗ್ಮಿ ಲಕ್ಷ್ಮೀಶ್ ಗಬ್ಲರ್ಕರ್ ಅವರು ಭಾಷಣ ಮಾಡ್ತಾರೆ. ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ ಹರೀಶ್ ಕುಮಾರ್ ಅವರು ಇರ್ತಾರೆ. ಜಿಲ್ಲೆಯ ಚುನಾವಣಾ ಉಸ್ತುವಾರಿಗಳಾದ ರಮಾನಾಥ್ ರೈಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ತಿನ ಸದಸ್ಯರಾದ ಮಂಜುನಾಥ್ ಭಂಡಾರಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಬಗ್ಗೆ ಈಗಾಗಲೇ ನಮಗೆ ತಿಳಿಸಿದ್ದಾರೆ.
ರಕ್ಷಿತ್ ಶಿವರಾಮ್ರವರ ನಾಯಕತ್ವದಲ್ಲಿ ಉಭಯ ಬ್ಲಾಕ್ ಕಾಂಗ್ರೆಸ್ನ ಅಧೀನದಲ್ಲಿ ಈ ಕಾರ್ಯಕ್ರಮ ನಡೆಸಲ್ಪಡುತ್ತದೆ. ನಮ್ಮ ಹಿರಿಯ ನಾಯಕರಾದ ವಸಂತ್ ಬಂಗೇರವರು ಆರೋಗ್ಯ ಸಮಸ್ಯೆಯಿಂದಾಗಿ ಅವರು ಬೆಂಗಳೂರಿನಲ್ಲಿರುವುದರಿಂದ ಈ ಕಾರ್ಯಕ್ರಮದಲ್ಲಿ ಅವರ ಕೊರತೆ ಎದ್ದು ಕಾಣ್ತಾ ಇದೆ. ಅವರ ಅನುಪಸ್ಥಿತಿ ನಮಗೆ ದೊಡ್ಡ ನಮಗೆ ಸ್ವಲ್ಪ ನೋವನ್ನು ಉಂಟು ಮಾಡಿದೆ. ಅವರ ಅನುಪಸ್ಥಿತಿ ಆರೋಗ್ಯ ಸಮಸ್ಯೆಯಿಂದಾಗಿ ಅವರಿಗೆ ಭಾಗವಹಿಸಲಿಕ್ಕೆ ಆಗ್ತಾ ಇಲ್ಲ. ಹನ್ನೊಂದು ಗಂಟೆಗೆ ಅಳದಂಗಡಿಯ ಕಾರ್ಯಕ್ರಮದ ನಂತರ ಗುರುವಾನಿಕೆರೆಯಿಂದ ಉಜಿರೆವರೆಗೆ ರೋಡ್ ಶೋ ಇರ್ತದೆ. ಮಧ್ಯಾಹ್ನ ಮೂರು ಗಂಟೆಗೆ ಕಕ್ಕಿಂಜೆಯಲ್ಲಿ ಚುನಾವಣಾ ಪ್ರಚಾರ ಸಭೆ ಇದೆ ಮಧ್ಯಾಹ್ನ ಮೂರು ಗಂಟೆಗೆ. ಸಂಜೆ ಐದು ಗಂಟೆಗೆ ಕೊಕ್ಕಡದಲ್ಲಿ ಬಹಿರಂಗ ಚುನಾವಣಾ ಪ್ರಚಾರ ಸಭೆ ಇದೆ. ಅಲ್ಲಿಂದ ಕಲ್ಲೇರಿಯಲ್ಲಿ, ನಮ್ಮ ಕರಾಯ ಗ್ರಾಮದ ಕಲ್ಲೇರಿಯಲ್ಲಿ ರಾತ್ರಿ ಏಳು ಗಂಟೆಗೆ ಚುನಾವಣಾ ಪ್ರಚಾರ ಸಭೆ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ಎಲ್ಲ ಮತದಾರರನ್ನು ಉದ್ದೇಶಿಸಿ ನಮ್ಮ ಅಭ್ಯರ್ಥಿ ಪದ್ಮರಾಜರವರು ಮತಯಾಚನೆ ಮಾಡಲಿಕ್ಕಿದ್ದಾರೆ ಮತ್ತು ಎಲ್ಲ ಹಿರಿಯರನ್ನು, ಕಾಂಗ್ರೆಸ್ ಕಾರ್ಯಕರ್ತರನ್ನು, ಮತದಾರರನ್ನು ಸಂಪರ್ಕ ಸಾಧ್ಯವಾದಷ್ಟು ಮಟ್ಟಿಗೆ ಅವರು ಸಂಪರ್ಕ ಮಾಡಲಿಕ್ಕಿದ್ದಾರೆ. ಇದನ್ನು ತಮ್ಮ ಮೂಲಕ ನಾನು ಜನತೆಗೆ, ಮತದಾರರಿಗೆ ತಿಳಿಯ ಬಯಸ್ತಾ ಇದ್ದೇನೆ. ಒಂದು ಎರಡನೇದಾಗಿ ಇನ್ನೊಂದು ಪ್ರಕಟಣೆ ಇದರೊಂದಿಗೆ ಇಪ್ಪತ್ತೊಂದನೇ ತಾರೀಕು, ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಅವತ್ತು ಬಹಳ ಮುಖ್ಯವಾದ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮಟ್ಟಿಗೆ. ಎಲ್ಲ ನಾಯಕರುಗಳು ನಮ್ಮ ಬೂತ್ ನಮ್ಮ ಹೊಣೆ. ಈಗಾಗಲೇ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವ ಬೂತ್ನಲ್ಲಿ ಯಾವ ನಾಯಕರುಗಳು ಅವರವರ ಬೂತ್ನಲ್ಲಿ ಲೀಡನ್ನು ತಂದು ಕೊಡ್ತಾರೋ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸ್ತೇವೆ. ನಿಮ್ಮ ನಿಮ್ಮ ಬೂತ್ಗಳಲ್ಲಿ ಪಕ್ಷದ ಪಕ್ಷಕ್ಕೆ ಲೀಡ್ ಕೊಡಬೇಕಂತ ನಿಮ್ಮ ಜವಾಬ್ದಾರಿ. ಒಂದು ವೇಳೆ ನೀವು ಹಾಗೆ ಮಾಡದಿದ್ದರೆ ನೀವು ನಾಯಕರೇ ಅಲ್ಲ ಅಂತೇಳಿ ಪರಿಗಣಿಸಬೇಕಾಗ್ತದೆ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಪ್ರತಿಯೊಬ್ಬ ನಾಯಕರು, ಅದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ರಮಾನಾಥ ರೈಯರು ಇರ್ಬೋದು, ರಕ್ಷಿತ್ ಶಿವರಾಮ್ ಇರ್ಬೋದು, ಎಲ್ಲರೂ ಸಹ ಆವತ್ತು ಅವರವರ ಬೂತ್ನಲ್ಲಿ ಮನೆಗಳನ್ನು ಮತ ಸಂದರ್ಶಿಸಿ ಕನಿಷ್ಠ ಐವತ್ತರಿಂದ ನೂರು ಮನೆಗಳನ್ನಾದರೂ ಸಂದರ್ಶಿಸಿ ಮತಯಾಚನೆ ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಗ್ಯಾರಂಟಿ ಕಾರ್ಯಕ್ರಮಗಳು ಪ್ರತಿ ಮನೆಗೆ ಬಂದಿದೆ ಅಂತ ಪರಿಶೀಲಿಸಬೇಕು ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಬಹಳ ಗಂಭೀರವಾಗಿ ಈ ಕಾರ್ಯಕ್ರಮವನ್ನು ನಾವು ತಗೊಳ್ತೇವೆ ಮತ್ತು ಆ ದಿನ ಯಾವುದೇ ಬಹಿರಂಗ ಚುನಾವಣಾ ಪ್ರಚಾರ ಸಭೆಗಳು ಇರುವುದಿಲ್ಲ. ಈ ನನ್ನ ಬೂತ್ ನನ್ನ ಹೊಣೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಹೆಸರಿಡಲಾಗಿದೆ. ಅದನ್ನು ಸಹ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಈಗಾಗಲೇ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಮೋದಿ ನೇತೃತ್ವದ ಸರ್ಕಾರ ಇದೆ.
ಬಿ ಜೆ ಪಿ ಸರ್ಕಾರ ಅಂತ ಹೇಳಿದ್ದು ಮೋದಿ ಸರ್ಕಾರ ಅಂತಲೇ ಅದರ ಹೆಸರಾಯಿತು. ಎನ್ ಡಿ ಎ ಅಂತೇಳಿ ಅಪರೂಪಕ್ಕೆ ಈ ಹೆಸರನ್ನು ಕೇಳಲಿಕ್ಕೆ ಕೇಳಲು ಪಡ್ತದೆ. ಮತ್ತು ಉಳಿದಂತೆ ಇದು ಮೋದಿ ಸರ್ಕಾರ ಅಂತಲೇ ಇದೆ. ಬಹಳ ಮುಖ್ಯವಾಗಿ ಅಲ್ಪಸಂಖ್ಯಾತ ಸಮುದಾಯ, ಅಲ್ಪಸಂಖ್ಯಾತರು ಅಂತ ಹೇಳಿದರೆ ಕೇವಲ ಮುಸಲ್ಮಾನರಲ್ಲ, ಎಲ್ಲಿರುವಂಥ ಕ್ರೈಸ್ತರು, ಜೈನರು, ಬಹಳ ಮುಖ್ಯವಾಗಿ ಇಲ್ಲಿ ಬೌದ್ಧರು, ಪಾರ್ಸಿಗಳ ಸಂಖ್ಯೆ ವಿರಳವಾಗಿರುವುದರಿಂದ ಮುಸ್ಲಿಮರು, ಕ್ರೈಸ್ತರು ಮತ್ತು ಜೈನರು ಇದು ಅಲ್ಪಸಂಖ್ಯಾತ ವರ್ಗಕ್ಕೆ ಬರುವುದರಿಂದ ಕಳೆದ ಮೋದಿ ಸರ್ಕಾರದ ಹತ್ತು ವರ್ಷದ ಆಡಳಿತದಲ್ಲಿ ಒಂದು ದಿನವೂ ನಮ್ಮನ್ನು ನಿ ನೆಮ್ಮದಿಯಿಂದ ಬದುಕಲಿಕ್ಕೆ ಈ ಸರ್ಕಾರ ಬಿಡಲಿಲ್ಲ. ಅನೇಕ ನಾಳೆ ಏನಾಗ್ಬೋದು, ಯಾವ ಕಾನೂನನ್ನು ಜಾರಿ ಮಾಡುತ್ತಾರೆ ಎಂಬ ಭಯದಿಂದಲೇ ಭಯಭೀತರಾಗಿ ಬದುಕಬೇಕಾದಂಥ ವಾತಾವರಣ ಈ ದೇಶದಲ್ಲಿ ಕಂಡುಬಂದಿತ್ತು. ಅದು N R C, C A A ಕಾನೂನಿಂದ ಹಿಡಿದು ಹಿಜಾಬ್ ಇರ್ಬೋದು, ಜಟ್ಕಾ ಕಟ್ಟಿರ್ಬೋದು, ಧಾರ್ಮಿಕ ವ್ಯಾಪಾರಿಗಳಿಗೆ ನಿಷೇಧ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಇಂಥದ್ದೆಲ್ಲ ದಿನಕ್ಕೊಂದು ದಿನಕ್ಕೊಂದು ಕಾನೂನುಗಳು, ಹೊಸ ಹೊಸ ತಾರತಮ್ಯ ನೀತಿಯಿಂದಾಗಿ, ಇಂತಹ ಒಂದು ಇದರಿಂದಾಗಿ ನಮ್ಮ ಬದುಕು ಬಹಳ ಬರ್ಬರವಾಗಿತ್ತು. ಹತ್ತು ವರ್ಷದಲ್ಲಿ ಒಂದು ದಿನ ನೆಮ್ಮದಿಯಿಂದ ಬದುಕಲಿಕ್ಕೆ ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತರನ್ನ ಬಿಡಲಿಲ್ಲ. ಕನಿಷ್ಠ ಈಗ ನಮಗೆ ಒಂದು ಸ್ವಲ್ಪ ಹತ್ತು ವರ್ಷದಲ್ಲಿ ನಮಗೆ ಸಿಗದಂತಹ ನೆಮ್ಮದಿ ಕರ್ನಾಟಕದ ಮಟ್ಟಿಗೆ ಹತ್ತು ತಿಂಗಳಲ್ಲಿ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಸ್ವಲ್ಪ ಹೆಮ್ಮೆ ಆಗ್ತದೆ. ಹತ್ತು ತಿಂಗಳಲ್ಲಿ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತಹ ಗ್ಯಾರಂಟಿಗಳ ಫಲ ಫಲ ಸಿಗ್ತಾ ಇದೆ. ಪ್ರತಿ ಮನೆಗೆ ಹೋದಾಗಲೂ ಸಹ ಹತ್ತು ತಿಂಗಳಲ್ಲಿ, ಒಂಬತ್ತು ತಿಂಗಳಲ್ಲಿ ಗೃಹಲಕ್ಷ್ಮಿಯಿಂದ ನಮಗೆ ಎರಡೆರಡು ಸಾವಿರ ರೂಪಾಯಿ ಬಂದಿದೆ, ಹದಿನೆಂಟು ಸಾವಿರ ರೂಪಾಯಿ ನಮ್ಮ ಖಾತೆಯಲ್ಲಿ ಇದೆ ಅಂತ ನಮ್ಮ ಮಹಿಳೆಯರಲ್ಲಿ ಹೇಳುವಾಗ ಸಂತೋಷ ಆಗ್ತಾ ಇದೆ. ಒಂಬತ್ತು ತಿಂಗಳಿಂದ ನಾವು ಕರೆಂಟ್ ಬಿಲ್ ನಮಗೆ ಝೀರೋ ಬರ್ತಾ ಇದೆ, ಕರೆಂಟ್ ಬಿಲ್ಲು ಬರ್ತಾ ಇಲ್ಲ. ಆ ಮಟ್ಟಿಗೆ ಕುಟುಂಬದ ಹೊರೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಇದನ್ನೆಲ್ಲ ಕೇಳುವಾಗ ಒಂದು ಸ್ವಲ್ಪ ನೆಮ್ಮದಿ ಆಗ್ತಾ ಇದೆ. ಹತ್ತು ವರ್ಷದ ಮೋದಿ ಆಡಳಿತದಲ್ಲಿ ಸಿಗದಂಥ ಒಂದು ಸಣ್ಣ ನೆಮ್ಮದಿ ಕನಿಷ್ಠ ಹತ್ತು ತಿಂಗಳಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಸಿಗ್ತಾ ಇದೆ ಅಂತ ಕುಟುಂಬದವರು ಹೇಳ್ತಾ ಇದ್ದಾರೆ. ನಮ್ಮ ಗ್ಯಾರಂಟಿಗಳನ್ನ ಬಿಟ್ಟಿ ಭಾಗ್ಯ ಅಂತ ಹೇಳಿ ಹಂಗಿಸ್ತಾ ಇದ್ರು ನಮ್ಮ ಶಾಸಕರಾದ ಹರೀಶ್ ಪೂಂಜಾರವರು.
ಕಾಂಗ್ರೆಸ್ ಕಾರ್ಯಕರ್ತರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚಿಗೆ ಹಂಚ ಹಂಚಲಿಕ್ಕೆ ಹೋದಾಗ ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕಿದ್ದು ಹೇಳಿದರು, ಹರಿದು ಬಿಸಾಡಿದ್ದು ಹೇಳಿದರು, ಅದು ಸುಳ್ಳು, ಅದು ನಡೆಯುವುದಿಲ್ಲ ಅಂತ ಹೇಳಿ ಹಂಗಿಸಿದರು. ಆದರೆ ಈಗ ಕಳೆದ ಒಂಬತ್ತು ತಿಂಗಳಿಂದ ಬೆಳ್ತಂಗಡಿ ತಾಲೂಕಿನ ಸುಮಾರು ತೊಂಬತ್ತರಿಂದ ತೊಂಬತ್ತೈದು ಶೇಕಡ ಮನೆಗಳಿಗೆ ಈ ಸರ್ಕಾರದ ಒಂದಲ್ಲ ಒಂದು ಗ್ಯಾರಂಟಿಯ ಫಲ ಸಿಗ್ತಾ ಇರುವುದು ಕಾಣ್ತಾ ಇದೆ ಅವರಿಗೆ. ಹರೀಶ್ ಪೂಂಜಾರ್ ಅದನ್ನು ಬಿಟ್ಟಿ ಭಾಗ್ಯ ಅಂತ ಹೇಳ್ತಾ ಇದ್ದಾರೆ, ಅಪಹಾಸ್ಯ ಮಾಡ್ತಾ ಇದ್ದಾರೆ, ಅವಹೇಳನ ಮಾಡ್ತಾ ಇದ್ದಾರೆ. ನಾನು ಹೇಳುವುದು ನಮ್ಮ ಶಾಸಕರ ಹತ್ರ, ದಯವಿಟ್ಟು ನಿಮ್ಮ ಈ ಸರ್ಕಾರದ ಈ ಬಿಟ್ಟಿ ಭಾಗ್ಯಗಳು ಇದು ದೇ ರಾಜ್ಯವನ್ನು ದಿವಾಳಿ ಮಾಡುವುದು ಅಂತ ಹೇಳುದಿದ್ರೆ ದಯವಿಟ್ಟು ಬಿ ಜೆ ಪಿಯ ಸಭೆಗಳಲ್ಲಿ ತಮ್ಮ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮ ಇದನ್ನು ಹಿಂದಿರುಗಿಸಲಿಕ್ಕೆ ಅವರಿಗೆ ಒಂದು ಕರೆ ಕೊಟ್ಟು ಬಿಡಿ, ನಮಗೆ ಅದು ಬೇಡ ಅಂತ ಹೇಳಿ ಕೊಟ್ಟು ಬಿಡಿ. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಈ ಗ್ಯಾರಂಟಿಯ ಫಲಾನುಭವಿಗಳು ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟರಲ್ಲಿ ಆರು ಶಾಸಕರು ಬಿ ಜೆ ಪಿಯವರು. ಬಿ ಜೆ ಪಿಯ ಎಲ್ಲ ಯಾರೆಲ್ಲ ಬಿ ಜೆ ಪಿ ಓಟು ಕೊಟ್ಟಿದ್ದಾರೋ ಅವರೆಲ್ಲ ಈ ಇದರ ಫಲಾನುಭವಿಗಳೀಗ ಅದರ ಫಲ ತಗೊಳ್ತಾ ಇದ್ದಾರೆ, ಆನಂದಿಸ್ತಾ ಇದ್ದಾರೆ. ಆದರೆ ಯಾವೊಬ್ಬ ನಾಯಕರು ಸಹ ಇದನ್ನ ಇದು ಬೇಡ ಅಂತ ಹೇಳಿ ಬಿ ಜೆ ಪಿಯವರು ಹೇಳ್ತಾ ಇಲ್ಲ. ಪೂಂಜರ ಹತ್ರ ಹೇಳಿದ್ರು, ಇದು ನೀವು ಬೇಡ ಅಂತ ಹೇಳ್ಬಿಡಿ, ಇದು ಬಿಟ್ಟಿ ಭಾಗ್ಯ, ರಾಜ್ಯವನ್ನು ದಿವಾಳಿ ಮಾಡ್ತದೆ ಅಂತ ಹೇಳಿ ನಿಮಗೆ ಹಾಗೆ ಅನಿಸಿದರೆ ಸಾರ್ವಜನಿಕ ಸಭೆಗಳಲ್ಲಿ ಒಂದು ಮಾತು ಹೇಳಿಬಿಡಿ, ಇನ್ನು ಯಾವುದೇ ಬಿ ಜೆ ಪಿಯ ಕಾರ್ಯಕರ್ತರು ಈ ಗ್ಯಾರಂಟಿಗಳನ್ನು ತಿರಸ್ಕರಿಸಿಬಿಡಿ, ಅದು ನಮಗೆ ಬೇಡ ಅಂತ ಹೇಳಿ. ಅಂಥ ಕೆಲಸಕ್ಕೆ ಅವರು ಹೋಗುದಿಲ್ಲ, ಅದು ನಮಗೂ ಗೊತ್ತಿದೆ. ಮಾನ್ಯ ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜಾರ್ ಅವರು ಇತ್ತೀಚೆಗೆ ಬೆಳ್ತಂಗಡಿಯ ಪ್ರಚಾರ ಅವರ ಬಿ ಜೆ ಪಿಯ ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ಬಹಳ ತೀವ್ರವಾದ ಆರೋಪಗಳನ್ನು ಮಾಡಿದರು. ಅವರ ಸರ್ಕಾರ ಇರುವಾಗ ಮಂಜೂರಾದಂತಹ ಕಾಮಗಾರಿಗಳನ್ನು ತಡೆ ಹಿಡಿಯಲಾಗಿದೆ, ಅಭಿವೃದ್ಧಿ ಆಗಲಿಕ್ಕೆ ಕರ್ನಾಟಕ ಬಿಡ್ತಾ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ನಾನು ಹರೀಶ್ ಪೂಂಜಾರ್ ಅವರ ಹತ್ರ ಬಹಳ ವಿನಮ್ರವಾಗಿ ಕೇಳ್ತಾ ಇದ್ದೇನೆ, ಗೌರವದಿಂದ ಕೇಳ್ತಾ ಇದ್ದೇನೆ ಅವರ ಹತ್ರ. ನಾವು ನೀವು ಚುನಾವಣೆಗೆ ಮುಂಚೆ ಕೇಳಿದಂಥ ಕೆಲವು ಮಾತುಗಳೆಲ್ಲ ನನಗೆ ಇವತ್ತು ನೆನಪಿದೆ, ಮತ್ತೆ ಮತ್ತೆ ನಾನು ಅದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಬೆಳ್ತಂಗಡಿಯಲ್ಲಿ ಅಲ್ಪಸಂಖ್ಯಾತರ ಸಭೆಯನ್ನು ನಡೆಸಿದರು. ಆ ಸಭೆಯಲ್ಲಿ ಉದಯವಾಣಿ ಪತ್ರಿಕೆಯಲ್ಲಿ ಕೊನೆಯ ಪೇಜಲ್ಲಿ ಬಹಳ ದೊಡ್ಡ ವರದಿಯಾಗಿತ್ತು, ಸುದ್ದಿ ಬಿಡುಗಡೆಯಲ್ಲಿ ಹೆಡ್ಲೈನ್, ಅಲ್ಪಸಂಖ್ಯಾತರನ್ನು ಓಲೈಸಲಿಕ್ಕೋಸ್ಕರ ಆ ಸಂದರ್ಭದಲ್ಲಿ ಪೂಂಜರ ಹೇಳಿದರು, ನಾನು ರಾಜಧರ್ಮವನ್ನು ಪಾಲಿಸ್ತಾ ಇದ್ದೇನೆ, ಎಲ್ಲರನ್ನ ಬಹಳ ಯಾವುದೇ ಭೇದ ಭಾವ ಮಾಡದೆ ರಾಜಧರ್ಮ ಪಾಲನೆ ಮಾಡ್ತಾ ಇದ್ದೇನೆ, ಯಾರಿಗೂ ಅನ್ಯಾಯ ಆಗದಾಗೆ ನೋಡ್ಕೊಳ್ತಾ ಇದ್ದೇನೆ. ಹಾಗಾಗಿ ಎಲ್ಲ ಸದ ಸಮುದಾಯದವರನ್ನು ನಾನು ಗೌರವಿಸ್ತೇನೆ. ನಾನು ಕಾಜೂರಿಗೆ ಒಂದೂವರೆ ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇನೆ ದರ್ಗಾಕ್ಕೆ. ಕರಾಯ ಗ್ರಾಮದಲ್ಲಿ ಹದಿನೈದು ಎಕರೆ ಜಾಗ ಮೌಲಾನಾ ಆಜಾದ್ ಶಾಲೆಗೆ ಹದಿನೈದು ಎಕರೆ ಜಾಗ ಕರಾಯದಲ್ಲಿ ಮೀಸಲಾಗಿದ್ದೇನೆ, ಅಲ್ಲಿ ಮೌಜ ಮೌಲಾನಾ ಆಜಾದ್ ಶಾಲೆಯನ್ನು ಸ್ಥಾಪನೆ ಮಾಡ್ತೇವೆ ಅಂತೇಳಿ ಹೇಳಿದರು. ಇದು ಹೆಡ್ಲೈನ್ಸ್. ಅದು ಕಳೆದ ಈಗ ಒಂದೂವರೆ ವರ್ಷ ಆಗ್ತಾ ಬಂತು ಅವರ ಆದಮೇಲೆ. ಈ ಕರಾಯದಲ್ಲಿ ಮಂಜೂರಾದ ಹದಿನೈದು ಎಕರೆ ಜಾಗ ಎಲ್ಲಿದೆ ಮತ್ತು ಮೌಲಾನಾ ಆಜಾದ್ ಶಾಲೆಯನ್ನು ಯಾವಾಗ ಪ್ರಾರಂಭ ಮಾಡ್ತೀರಿ, ನೀವು ಸ್ಥಾಪನೆ ಮಾಡ್ತೀರಿ? ಇದಕ್ಕೆ ನಮ್ಮ ಹರೀಶ್ ಪೂಂಜರವರು ಉತ್ತರ ಕೊಡಬೇಕು. ಅದನ್ನು ಯಾರು ತಡೆ ಹಿಡಿದರು ಮತ್ತು ಕರಾಯ ಗ್ರಾಮದಲ್ಲಿ ಯಾವ ಸರನಂಬರದಲ್ಲಿ ಈ ಹದಿನೈದು ಎಕರೆ ಜಾಗ ಮೀಸಲಾಗಿದೆ? ನಾನು ಈ ಪತ್ರಿಕೆ ವರದಿ ನನ್ನ ಹತ್ರ ಇದೆ, ನಾನು ಅದನ್ನು ಬಿಟ್ಟು ಬಂದಿದ್ದೇನೆ, ಅದನ್ನು ನಿಮಗೆ ಕಳಿಸಿಕೊಡ್ತೇನೆ ನಾನು. ನಿಮಗೆ ಆಶ್ಚರ್ಯ, ಕರಾಯ ಗ್ರಾಮದಲ್ಲಿ ಸರ್ಕಾರಿ ಜಾಗ ಹದಿನೈದು ಎಕರೆ ಜಾಗನೇ ಇಲ್ಲ. ಎಲ್ಲಿಯಾದರೂ ಗಾಳಿಯಲ್ಲಿ ಮೇಲೆ ಮಾಡಬೇಕಷ್ಟೆ ಹದಿನೈದು ಎಕರೆ ಜಾಗ, ಕೆಳಗೆ ಜಾಗ ಇಲ್ಲ. ವಿ ಎಗೆ, ಆರ್ ಐಗೆ, ತಹಶೀಲ್ದಾರಿಗೆ ಯಾರಿಗೂ ಇಷ್ಟವರೆಗೆ ಮಾಹಿತಿ ಇಲ್ಲ. ಆದರೆ ಪೂಂಜರ್ ಮಾತ್ರ ಹದಿನೈದು ಎಕರೆ ಜಾಗ ರಿಸರ್ವ್ ಮಾಡಿ ಆಗಿದೆ. ನಮಗೆ ಅದರ ಬಗ್ಗೆ ಏನಾದರೂ ಒಂದು ಸಣ್ಣ ಪೇಪರನ್ನು ಅವರು ಕೊಡಬೇಕು. ಇಲ್ಲದಿದ್ದರೆ ಇಲ್ಲದ್ರೆ ಈ ಅನುದಾನ ಎಲ್ಲಿಗೆ ಹೋಯ್ತು ಇದರ ಬಗ್ಗೆ ಅವರು ನಮಗೆ ಈ ಸಂಶಯ ನಿವಾರಣೆ ಮಾಡಬೇಕು ಅಂತೇಳಿ ನಾನು ಅವ್ರ ಹತ್ರ ಕೇಳಿಕೊಳ್ಳು. ಇನ್ನು ಶಾಸಕರು ನಮ್ಮ ಹರೀಶ್ ಪೂಂಜರು ಇನ್ನೊಂದು ಬಹಳ ದೊಡ್ಡ ಮಹತ್ವದ ಘೋಷಣೆಯನ್ನು ಮಾಡಿದರು. ತಮಗೆಲ್ಲ ಗೊತ್ತಿದ್ದಾಗಿ ಸುಮಾರು ಇಲ್ಲಿಂದ ಮಚ್ಚಿನದಿಂದ ಪ್ರಾರಂಭವಾಗಿ ಇಪ್ಪತ್ತ ಏಳು ಗ್ರಾಮಗಳು ನಮಗೆ ಕೊಕ್ಕಡ, ನಮಗೆ ಹೋಬಳಿ, ಕೊಕ್ಕಡ ಹೋಬಳಿಗೆ ಹೋಗಬೇಕಾದ್ರೆ ಇಲ್ಲಿಂದ ಈ ಇದು ಕಳಿಯ ಈ ಈ ಭಾಗದ ಎಲ್ಲ ಉರುವಾಲು, ತೆಕ್ಕಾರು, ಕಡಿಯೂರು, ಪದ್ಮುಂಜ, ಮಡತ್ಯಾರು, ಈ ಭಾಗಿನ ಮಾಲಾಡಿ ಎಲ್ರಿಗೂ ಕೊಕ್ಕಡಕ್ಕೆ ಹೋಗಬೇಕು. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಬೆಳ್ತಂಗಡಿಗೆ ಕರೆಸಿ ಶೀಘ್ರದಲ್ಲಿ ಕಣಿಯೂರು ಹೋಬಳಿಯಿಂದ ಘೋಷಣೆ ಮಾಡಿದರು. ಇಪ್ಪತ್ತೇಳು ಗ್ರಾಮಗಳಿಗೆ ಅವರಿಗೆ ಹೋಗಲಿಕ್ಕೆ, ಅದಕ್ಕೆ ಮಂಗಳೂರಿಗೆ ಆದರೂ ಹೋಗ್ಬೋದು, ಕೊಕ್ಕಡಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೂರ ಇದೆ. ಮೂರು ಬಸ್ ಬದಲಾವಣೆ ಮಾಡಬೇಕು. ಕೊಕ್ಕಡ ಹೋಬಳಿಗೆ ಹೋಗಿ ಬರಲಿಕ್ಕೆ ಅಷ್ಟು ತೊಂದರೆ ಆಗುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳೇ ಬಂದು ಘೋಷಣೆ ಮಾಡಿದರು ಕಣಿಯೂರು ಹೋಬಳಿ. ಕಣಿಯೂರು ಹೋಬಳಿ ಏನಾಯಿತು? ಐದು ವರ್ಷ ಆಯಿತು, ನಾಲ್ಕು ಬಜೆಟ್, ಆಮೇಲೆ ಐದು ಬಜೆಟ್ಗಳು ಮಂಡಿಸಲ್ಪಟ್ಟವು. ಐದು ಬಜೆಟ್ಗಳಲ್ಲಿ ಸಹ ಕಣಿಯೂರು ಹೋಬಳಿಯ ಪ್ರಸ್ತಾವವೇ ಇಲ್ಲ.
ಆವತ್ತು ಹೆಡ್ಲೈನ್ ನ್ಯೂಸ್ ಮಾಡಿದವರು ದಯವಿಟ್ಟು ಇದರ ಬಗ್ಗೆ ನಮಗೆ ಹರೀಶ್ ಪೂಂಜರವರು ಉತ್ತರ ಕೊಡಬೇಕು. ಏನಾಗಿದೆ ಕಣಿಯೂರು ಹೋಬಳಿ ಎಲ್ಲಿ ಸ್ಥಾಪನೆ ಮಾಡ್ತೀರಿ? ಇದು ನೀವು ಕೇವಲ ಇದನ್ನು ಯಾರಾದರೂ ತಡೆ ಹಿಡಿದ್ರಾ? ರಕ್ಷಿತ್ ಶಿವರಾಮ್ ಅಥವಾ ವಸಂತ ಬಗ್ಗೆಯರೇನಾದರೂ ಕಡಿಯೂರು ಹೋಬಳಿ ಆಗದಾಗಿ ಏನಾದರೂ ತಡೆ ಹಿಡಿದಿದ್ದಾರಾ? ಅಥವಾ ನಿಮ್ಮ ನಿಮ್ಮಿಂದ ಇದು ಸಾಧ್ಯವಾಗಲಿಲ್ವಾ? ಮತ್ತೆ ಯಾಕೆ ನೀವು ಸುಳ್ಳು ಹೇಳಿದ್ದೀರಿ? ಬಹಳ ಮುಖ್ಯವಾಗಿ ಈ ಎರಡು ಪ್ರಶ್ನೆಗಳನ್ನು ತುಂಬ ಇದೆ, ಇದರಲ್ಲಿ ಕೇಳ್ತಾ ಇದ್ದೇನೆ. ಇನ್ನುಳಿದಂತೆ ನಮ್ಮ ರಾಜಧರ್ಮ ಪಾಲನೆ ಮಾಡುವಂಥ ಹರೀಶ್ ಪೂಂಜರು ಎಲ್ಲರನ್ನ ಸಮಾನವಾಗಿ ನೋಡಬೇಕು. ಬಹಳ ಸಂತೋಷ ಅವರ ಮಾತುಗಳಿಗೆ. ಎಲ್ಲೋ ಸುಳ್ಯದಲ್ಲೋ ಕಡಬದಲ್ಲೋ ಏನಾದರೂ ಒಂದು ಘಟನೆ ಆದ ಕೂಡಲೇ ತಕ್ಷಣ ಅಲ್ಲಿಗೆ ಧಾವಿಸ್ತಾರೆ, ಏನಾಗಿದೆ ಅಂತ ವಿಚಾರಿಸ್ತಾರೆ. ಒಳ್ಳೆಯದು ಹರೀಶ್ ಪೂಂಜರೇ, ನಿಮ್ಮದೇ ಕ್ಷೇತ್ರದಲ್ಲಿ ನಿಮ್ಮ ಮೂಗಿನ ನೇರದಲ್ಲಿ ಮೂರು ಜನ ಅಮಾಯಕರು ವಂಚನೆಗೊಳಗಾಗಿ ತುಮಕೂರಿನಲ್ಲಿ ಸಜೀವವಾಗಿ ದಹಿಸಲ್ಪಟ್ಟರು. ಬರ್ಬರವಾಗಿ ಇವರನ್ನು ಕೊಂದು ಹಾಕಲಾಯಿತು. ತಂದೆಯನ್ನು ಕಳ್ಕೊಂಡ ಮಕ್ಕಳಿದ್ದಾರೆ, ಗಂಡನನ್ನು ಕಳ್ಕೊಂಡ ವಿಧೇಯರಿದ್ದಾರೆ. ಅವರ ಕಣ್ಣೀರ ಕೋಡಿ ಇನ್ನೂ ನಿಂತಿಲ್ಲ. ಕನಿಷ್ಠ ಸೌಜನ್ಯಕ್ಕಾದರೂ ಒಂದು ಆ ಮನೆಗಳಿಗೆ ಭೇಟಿ ನೀಡಲಿಕ್ಕೆ ನಿಮಗೆ ಇನ್ನೂ ಮನಸ್ಸು ಬರಲಿಲ್ಲ ಅಲ್ವಾ ಅಂತ. ಇದಾದ ನಿಮ್ಮ ರಾಜಧರ್ಮ. ಆ ಮಕ್ಕಳ ಕಣ್ಣೀರನ್ನಾದರೂ ಒಂದು ಒರೆಸುವಂಥ ಕಾರ್ಯಕ್ರಮ ಒಬ್ಬ ಒಂದು ಮಾಡಬಹುದಿತ್ತು ನಿಮಗೆ. ನೀವು ದುಡ್ಡು ಕೊಡಬೇಕು ಅಂತ ಕೇಳೋದಿಲ್ಲ. ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಒಬ್ಬರಿಗೆ ನಾಲ್ಕೈದು ಮಕ್ಕಳಿದ್ದಾರೆ, ಸಣ್ಣ ಮಕ್ಕಳಿದ್ದಾರೆ. ಆ ಮಕ್ಕಳ ಕಣ್ಣೀರನ್ನಾದರೂ ಒರೆಸುವ ಕೆಲಸ ನೀವು ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ ಅಂತ. ಇಷ್ಟು ನಿರ್ದಯವಾಗಿ ಬಿಟ್ರೆ ನೀವು, ನಿಮಗೆ ಹೃದಯ ಇಲ್ವಾ? ಒಂದು ಕರುಣೆ ಎಂಬುದು ನಿಮ್ಮ ಮನಸ್ಸಲ್ಲಿ ಇಲ್ವೇ ಇಲ್ವಾ? ಕನಿಷ್ಠ ಎಲ್ಲೋ ಯಾವುದಕ್ಕಾದರೂ ಒಂದು ದನದ ವಿಚಾರದಲ್ಲಿ ಓಡ್ತಿರಲ್ಲ ನೀವು. ಮನುಷ್ಯನ ಜೀವನಕ್ಕೆ ಅಷ್ಟು ಬೆಲೆ ಇಲ್ಲದಾಯ್ತಾ ಪೂಂಜರೆ? ನಾನು ಅವ್ರ ಹತ್ರ ಕೇಳ್ತಾ ಇರೋದು ಇದು. ಒಂದು ಕನಿಷ್ಠ ಒಂದು ಸೌಜನ್ಯಕ್ಕಾದರೂ ನಿಮಗೆ ಒಂದು ಭೇಟಿ ನೀಡಲಿಕ್ಕೆ ಈ ಮೂರು ಮನೆಗಳಿಗೆ ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ಯಾವ ರಾಜಧರ್ಮದ ಬಗ್ಗೆ ನೀವು ಮಾತಾಡ್ತೀರಿ? ಕ್ಷೇತ್ರದ ಕ್ಷೇತ್ರದಲ್ಲಿ ಇಷ್ಟು ಅವರು ಮತದಾರರಲ್ಲ, ನೀವು ಅವರಿಗೂ ಶಾಸಕರಲ್ವಾ? ಇಂಥ ಹೃದಯಹೀನ ಶಾಸಕರು ಕರ್ನಾಟಕದಲ್ಲಿ ಇಲ್ಲ. ಕರ್ನಾಟಕದಲ್ಲಿ ಬಿ ಜೆ ಪಿಯವರು ಅರವತ್ತೈದು ಜನ ಶಾಸಕರಿದ್ದಾರೆ, ಆದರೆ ಯಾರ ಬಾಯಿಂದ ಈ ಥರ ಮಾತುಗಳು ಬರ್ತಾ ಇಲ್ಲ. ಪ್ರತಿ ಬಾರಿ ಧಾರ್ಮಿಕ ಕೇಂದ್ರಗಳಲ್ಲಿ ಚುನಾವಣಾ ಪ್ರಚಾರದ ವೇಳೆಯಲ್ಲೆಲ್ಲ ಬಾತ ಭಾಷಣ ಮಾಡುವಾಗ ಮುಸ್ಲಿಮರನ್ನು ಹಂಗಿಸುವ, ಇಲ್ಲಿ ಕ್ರೈಸ್ತ ಸಮುದಾಯ ಇದೆ. ಕಳೆದ ಬಾರಿ ಮಣಿಪುರದ ಜನಾಂಗೀಯ ಹತ್ಯೆಯ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ. ಇನ್ನೂರು ಜನರನ್ನು ಹತ್ಯೆ ಮಾಡಲಾಗಿದೆ.
ಮಹಿಳೆಯರನ್ನು ನಗ್ನವಾಗಿ ನಗ್ನವಾಗಿ ಮೆರವಣಿಗೆವಾಗಿ ಮಾಡಿ ಸುಟ್ಟು ಕೊಂದಿದ್ದಾರೆ. ಇವರ ಚುನಾವಣೆಯ ಸಂದರ್ಭದಲ್ಲಿ ಇವರೊಟ್ಟಿಗೆ ಸಹಕಾರ ಮಾಡಿದಂಥ ಅನೇಕ ಫಾದರ್ಗಳು, ಕ್ರೈಸ್ತರೆಲ್ಲ ಇದ್ದರು. ಆದರೆ ಅವರೆಲ್ಲ ಮಣಿಪುರದ ವಿಚಾರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾಗ ಸೌಜನ್ಯಕ್ಕಾದರೂ ಹರೀಶ್ ಪೂಂಜರಿಗೆ ಒಂದು ಖಂಡನೆಯ ಮಾತನ್ನ ಮಣಿಪುರದ ಬಗ್ಗೆ ಹೇಳಲಿಕ್ಕೆ ಇದುವರೆಗೆ ಸಾಧ್ಯ ಆಗಲಿಲ್ಲ. ಅಲ್ಪಸಂಖ್ಯಾತ ಮೋರ್ಚಾ ಇದೆ ಅವರಲ್ಲಿ, ಅದೇನು ಮೂರ್ಛೆ ಹೋಗಿದೆ ಅಂತ ನಮಗೆ ನಾನು ಕೇಳ್ತಾ ಇದ್ದೇನೆ. ಯಾಕೆ ಮುಖದಲ್ಲಿ ಚರ್ಮ ಇದ್ರೆ ಅದರಿಂದ ಹೊರಗೆ ಬನ್ನಿ ನೀವು. ಅಲ್ಪಸಂಖ್ಯಾತ ಮೋರ್ಚಾ ಅಂತ ನೀವು ಹೆಸರಿಟ್ಕೊಂಡು ಈ ರೀತಿ ಈ ರೀತಿಯ ಕೃತ್ಯಗಳೆಲ್ಲ ಇಲ್ಲಿ ನಡೀತಾ ಇದೆ. ಒಂದು ಅಂಕಿಅಂಶ ಪ್ರಕಾರ ಈ ದೇಶದಲ್ಲಿ ಒಂದು ವರ್ಷಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ಚರ್ಚ್ಗಳನ್ನು ಸುಡಲಾಗ್ತಾ ಇದೆ. ಚರ್ಚ್ಗಳನ್ನು ನಾವು ಕಣ್ಣೆದುರು ನೋಡಿದ್ದೇವೆ. ಆ ಸ್ಟ್ಯಾನ್ ಸ್ವಾಮಿಯ ಪ್ರಕರಣವನ್ನು ನೋಡಿದ್ದೇವೆ. ಆ ಗ್ರಹಾಂ ಸ್ಟೈನ್ ಕುಷ್ಠರೋಗಿಗಳ ಎಂಥ ಕಷ್ಟಕ್ಕೆ ಒಳಗಾದವರ ಸೇವೆ ಮಾಡ್ತಾ ಇದ್ದಾರಂತ ಅವರನ್ನು ಬಂದು ಇಲ್ಲಿ ಬಜರಂಗದಳು ಸುಟ್ಟು ಹಾಕಿದರು. ಇಬ್ಬರು ಅಮಾಯಕ ಮಕ್ಕಳೊಟ್ಟಿಗೆ ಅವರ ಕುಟುಂಬವನ್ನೇ ಜೀವಂತ ಸುಡಲಾಗಿತ್ತು. ಇದೆಲ್ಲ ಕಾಣ್ತಾ ಇರೋದು ನಿಮಗೆ. ಇದೇ ಇವರದೇ ಗುಂಪೆಲ್ಲ ಮಾಡ್ತಿರುವಂಥ ಕೃತ್ಯಗಳೆಲ್ಲ ಇದು ಇದು ಸಹ ಆ ಮೋರ್ಚಾದಲ್ಲಿ ನೀವಿದ್ದೀರಲ್ಲ, ನೀವೆಲ್ಲ ಮೂರ್ಛೆ ಹೋಗಿದ್ದೀರಾ? ಇದನ್ನೆಲ್ಲ ನೆನಪಿಸಿಕೊಡ್ತಾ ಇದ್ದೇನೆ. ಈ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಒಂಬತ್ತು ದಿನ ಇದೆ ಇನ್ನು. ಬಹಳ ಗಂಭೀರವಾಗಿ ಯೋಚನೆಯನ್ನು ಮಾಡಬೇಕು. ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಜೈನರಿರ್ಬೋದು, ಕ್ರೈಸ್ತರಿರ್ಬೋದು, ಮುಸಲ್ಮಾನ್ ಬಂಧುಗಳಿರ್ಬೋದು, ಇದು ನಮ್ಮ ಬದುಕಿನ ಚುನಾವಣೆ. ಇದು ಇದು ಕೇವಲ ಸಂವಿಧಾನವನ್ನೇ ಬದಲಾವಣೆ ಮಾಡುವಂತಹ ಮಾತು. ನಿನ್ನೆ ಒಬ್ಬ ಉತ್ತರ ಪ್ರದೇಶದ ಸಂಸದಲ್ಲ, ನಿನ್ನೆ ಅವರ ಬಾಯಿಂದ ಬಂತು ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ. ಇನ್ನೂ ಸಹ ಅದರ ಬಗ್ಗೆ ಖಂಡನೆಗಳು ಬರ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ ಇದರ ಬಗ್ಗೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಮೂವತ್ತ ಮೂರು ವರ್ಷಗಳಿಂದ ಬಿಜೆಪಿಯ ಎಂ ಪಿಗಳಿದ್ದಾರೆ. ನಾಲ್ಕು ಬಾರಿ ಧನಂಜಯ ಕುಮಾರ್, ಒಂದು ಬಾರಿ ಸದಾನಂದ ಗೌಡರು, ಮೂರು ಬಾರಿ ನಳಿನ್ ಕುಮಾರ್ ಕಟೀಲ್ ಎಂ ಪಿ ಆಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ನಿಮ್ಮ ಸಾಧನೆ ಏನು ಅಂತ ಪ್ರಶ್ನೆ ಮಾಡಿದರೆ ಅವರ ಹತ್ರ ಈಗ ಉತ್ತರ ಇಲ್ಲ. ಮೂವತ್ತೊಂಬತ್ತು ವರ್ಷ ಕಾಂಗ್ರೆಸ್ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಲೋಕಸಭಾ ಚುನಾವಣೆ ಪ್ರಾರಂಭ ಆದಮೇಲೆ ಮೂವತ್ತೊಂಬತ್ತು ವರ್ಷ ಕಾಂಗ್ರೆಸ್ ಆಡಳಿತ, ಮೂವತ್ತ ಮೂರು ವರ್ಷ ಬಿಜೆಪಿಯ ಸಂಸದರಿದ್ದರು. ಮೂವತ್ತೊಂಬತ್ತು ವರ್ಷಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಡೀ ಪ್ರಪಂಚ ಗುರುತಿಸುವ ಮಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತಂದಿಟ್ಟವರು. ಅದು ಮಂಗಳೂರು ವಿಮಾನ ನಿರ್ಬಾಧ ನಿಲ್ದಾಣ ಇರ್ಬೋದು, ರೈಲ್ವೆ ನಿಲ್ದಾಣ ಇರ್ಬೋದು, ಎಂ ಸಿ ಎಫ್ ಇರ್ಬೋದು, ಮಂಗಳೂರು ಪೋರ್ಟ್ ಇರ್ಬೋದು, K R C engineer N I T engineering college ಇರ್ಬೋದು, ಮಂಗಳೂರು ಆಕಾಶವಾಣಿ ಇರ್ಬೋದು, ಎರಡು ದೊಡ್ಡ ದೊಡ್ಡ ಹೆದ್ದಾರಿಗಳಿರ್ಬೋದು, ಮೆಕ್ಸ್ ಮೆಸ್ಗಾನ್ ಡಾಕ್ ಇರ್ಬೋದು, ಎಂ ಸಿ ಎಫ್ ಇರ್ಬೋದು, ಇದೆಲ್ಲವನ್ನ ತಂದದ್ದು ಕಾಂಗ್ರೆಸ್ನ ಸಂಸದರು. ನೋಡ, ನಾನು ಹೇಳ್ತೇನೆ, ಬಿ ಜೆ ಪಿಯ ಸಂಸದರು ಮೂವತ್ತು ಮೂರು ವರ್ಷಗಳಲ್ಲಿ ಏನನ್ನ ಮಂಗಳೂರು ದಕ್ಷಿಣ ಕನ್ನಡಕ್ಕೆ ತಂದರು ಅಂತ ಕೇಳುವಂಥ ಸಮಯ ಇದು. ಮಾತೆತ್ತಿದ್ರೆ ನನಗೆ ಒಂದು ಈ ಬಾರಿ ಸಮಾಧಾನ ಇದೆ. ಹಿಂದೆಲ್ಲ ಕೇವಲ ಮುಸ್ಲಿಮರನ್ನು ತೋರಿಸಿಯೇ ಬಿ ಜೆ ಪಿಯವರು ಮೇಲೆ ಬಂದರು. ಮುಸ್ಲಿಮರನ್ನು ಬಿಟ್ಟರೆ ಬಿ ಜೆ ಪಿಗರಿಗೆ ಇಲ್ಲಿ ಬೇಸೇ ಇಲ್ಲ. ಮುಸ್ಲಿಮರು ಇಲ್ಲ ಇಲ್ಲದಿದ್ದರೆ ಬಿ ಜೆ ಪಿ ಇರ್ತಿರ್ಲಿಲ್ಲ. ಮುಸ್ಲಿಮರು ಇದ್ದ ಕಾರಣ ಬಿ ಜೆ ಪಿ ಇದೆ. ಆದರೆ ಇಷ್ಟವರೆಗೆ ಎಲ್ಲ ಚುನಾವಣೆಗಳಲ್ಲಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತಲೇ ಪರಸ್ಪರ ಕೋಮುದ್ವೇಷವನ್ನು ಉಂಟು ಮಾಡಿ ಮತ ಪಡೆದು ಅಧಿಕಾರ ಚಲಾವಣೆ ಮಾಡಿದರು. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅದು ಬರ್ತಾ ಇಲ್ಲ. ಅದು ಒಂದಷ್ಟು ಸಮಾಧಾನ. ಈ ಬಾರಿ ಜಾತಿ ಜಾತಿಗಳ ನಡುವಿನ ಒಂದು ಸಮರ ಆಗಿ ಮಾರ್ಪಡ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ರೀತಿಯ ಪರಿಸ್ಥಿತಿ ಬಂದು ಮುಟ್ಟಿದೆ. ಬಹಳ ವಿವೇಚನೆಯಿಂದ ಮತ ಚಲಾಯಿಸುವಂತಾಗಬೇಕು. ಏಪ್ರಿಲ್ ನಾನು ಮಾಧ್ಯಮದ ನಮ್ಮ ಸ್ನೇಹಿತರ ಮುಖಾಂತರವಾಗಿ ಈ ಬೆಳ್ತಂಗಡಿ ಕ್ಷೇತ್ರದ ಎಲ್ಲ ಮತದಾರರು ವಿಜ್ಞಾಪನೆ ಮಾಡ್ತಾ ಇರೋದು, ಒಂದು ಸುಂದರವಾದ ನೆಮ್ಮದಿಯ ತಾಣವನ್ನು ನಾವು ಕಟ್ಟಬೇಕಾಗಿದೆ. ಬೆಳ್ತಂಗಡಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರಿತ್ತು, ಪ್ರಪಂಚವೇ ಗುರುತಿಸುವಂಥ ಒಂದು ಒಂದು ಒಳ್ಳೆಯ ಸೌಹಾರ್ದದ ತಾಣವಾಗಿತ್ತು. ಆದರೆ ಯಾವಾಗ ಏನು ಸಂಭವಿಸುವುದು ಎಂಬ ಆತಂಕದಲ್ಲೇ ಕಳೆದ ಅನೇಕ ವರ್ಷಗಳನ್ನು ಮುಗಿಸಿದೆವು. ಒಂದು ಒಂದು ಉದ್ವಿಗ್ನ ಪ್ರದೇಶವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮಾಡಿದ್ದಾರೆ ಬಿ ಜೆ ಪಿಯವರು. ಆ ಕಳಂಕದಿಂದ, ಆ ಶಾಪದಿಂದ ವಿಮೋಚನೆ ಆಗಬೇಕಿದ್ರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಯುವ ವಕೀಲ, ಸೌಹಾರ್ದತೆಯ ಹರಿಕಾರ, ಬಡವರ ಬಂಧು, ದೀನರ ದಲಿತರ ಆಶಾಕಿರಣವಾಗಿ ಅಲ್ಪಸಂಖ್ಯಾತರಿರ್ಬೋದು ಎಲ್ಲರನ್ನ ಒಂದೇ ದೃಷ್ಟಿಯಿಂದ ನೋಡುವಂಥ ಪದ್ಮರಾಜ್ ಆರ್ ಪೂಜಾರಿ ಅವರನ್ನ ಮತ ಕೊಟ್ಟು ಗೆಲ್ಲಿಸಿದ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಗೆ ತಟ್ಟಿದ ಶಾಪದಿಂದ ನಾವೆಲ್ಲ ಶಾಪದಿಂದ ವಿಮೋಚನೆ ಆಗಬೇಕು ಮತ್ತು ಸುಂದರವಾದ ನಾಡನ್ನು ಕಟ್ಟುವಲ್ಲಿ ನಾವೆಲ್ಲ ಸಹಕರಿಸುವಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.